ಹಾಗೂ ಎಲ್ಲ ಸದಸ್ಯರು ನನ್ನ ಪ್ರಣಾಮಗಳನ್ನು ತಿಳಿಸುತ್ತಾ, ಬರುವ ಸೆಪ್ಟೆಂಬರ್ 14ರಂದು ಶ್ರೀ ಧನಲಕ್ಷ್ಮೀ ಸಕ್ಕರೆ ಕಾರ್ಖಾನೆಯ ಚುನಾವಣೆ ಈಗಾಗಲೇ ಘೋಷಣೆ ಆಗಿದ್ದು ತಮಗೆಲ್ಲ ಗೊತ್ತಿದ್ದ ವಿಷಯ. ಆ ವಿಷಯ ಸಂಬಂಧ ನಿನ್ನೆ ಪೂರ್ವಭಾವಿ ಸಭೆ ಮಾಡಿದ್ದೀವಿ. ಕೆಲವು ಆತ್ಮೀಯರು ಕೂಡಿಕೊಂಡು ನಿನ್ನೆ ಪೂರ್ವ ಸಭೆ ಮಾಡಿದ್ವಿ. ನಂತರ ಅಲ್ಲಿ ಸಲಹೆ ಬಂದು ಮುಕ್ತ ಚರ್ಚೆ ಮಾಡಿದಾಗ, ಇಲ್ಲ ಇನ್ನೊಂದು ಸಭೆ ಕರೀರಿ, ಅಂದ್ರೆ ಎಲ್ಲ ತಾಲೂಕಿನ ಜನ ಬರಲಿ, ಬೇರೆ ತಾಲೂಕಿನ ಜನ ಬರೋಕ್ಕೂ ಅನುಕೂಲ ಆಗತ್ತೆ ಅನ್ನೋ ಉದ್ದೇಶದಿಂದ ಬರುವ 24, ಇದೇ ತಿಂಗಳು 24 ರವಿವಾರದಂದು ಮಧ್ಯಾಹ್ನ 11 ಗಂಟೆಗೆ ಶ್ರೀನಿವಾಸ್ ಸಭಾಭವನದಲ್ಲಿ ಶ್ರೀ ಧನಲಕ್ಷ್ಮೀ ಸಕ್ಕರೆ ಕಾರ್ಖಾನೆಯ ಸದಸ್ಯರುಗಳ ಸಭೆ ಕರೆಯಲಾಗಿದ್ದು, ಆ ಸಭೆಯಲ್ಲಿ ಕಾರ್ಖಾನೆಯ ಚುನಾವಣೆ ಯಾವ ರೀತಿ ಮಾಡಬೇಕು, ಯಾರು ನಿಂದಿರಬೇಕು ಅನ್ನೋ ಒಂದು ಚರ್ಚೆ ಸಂಬಂಧ ಕರೆದಿದ್ದು. ತಾವೆಲ್ಲ ಅದನ್ನು ತಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ಬರುವಾಗ ನೋಡಬೇಕು.
ನಿಮಗೂ ಆಹ್ವಾನ ಕೊಟ್ಟಾರ ರವಿವಾರ.
ಅಧಿಕಾರದಾಗ ಇರಲಿ ಇರದೇ ಇರಲಿ, ಆದ್ರೆ ಒಂದನೇ ಸಲ ನಾವು ಅವಿರೋಧವಾಗಿ ಬಂದಿದ್ವಿ. ಆಮೇಲೆ ಹಿಂದಾಗಡೆ ಅದು ಬರ್ಬೇಕಾಯ್ತು ಅಂತಂದ್ರೆ ಈ ಪತ್ರಿಕಾ ಪ್ರತಿನಿಧಿಗಳು ಎಲ್ಲ ರಿಪೋರ್ಟರ್ಸು ಅವರು ನಿಮ್ಮಂಥವ್ರ ಸಹಕಾರದಿಂದ ಒಂದು ಇದಾಗಿತ್ತು, ಅದು ಅವಿರೋಧ ಆಗಿತ್ತು. ಅದು ಎಲ್ಲ ಯಾರಿಗಾದರೂ ಗೊತ್ತೈತಿ, ಚೆನ್ನಪ್ಪರಿಗೆ ಗೊತ್ತೈತಿ, ಎಲ್ಲರಿಗೂ ಗೊತ್ತೈತಿ. ಎರಡನೇ ಸಲ ಒಂದು ಎಲೆಕ್ಷನ್ ಆಯ್ತು. ಎಲೆಕ್ಷನ್ದಲ್ಲಿ ಬಂದು ಅದು ಒಳ್ಳೆಯ ರೀತಿಯಿಂದ ನಡೆಸ್ಕೊಂಡು ಕೆಲಸ ಹೋದ್ವಿ. ಆದರೆ ಇನ್ನು ಮುಂದೆ ಬರೋದು ಏನು ಎಲೆಕ್ಷನ್ ಐತಿ, ಸರ್ವ ಪಕ್ಷಗಳು ಕೂಡಿ ಕೆಲಸ ಮಾಡಬೇಕು ಅಂತ ಒಂದು ವಿಚಾರ ನಿನ್ನೆ ಪ್ರಸ್ತಾಪ ಆಗೈತೆ. ಅದು ಆ ಪ್ರಕಾರವಾಗಿ ಯಾರ್ಯಾರು ಒಳ್ಳೆಯ ವ್ಯಕ್ತಿಗಳನ್ನ ಆರಿಸ್ತಾರೋ ಆ ಪ್ರಕಾರವಾಗಿ ಒಂದು ಒಮ್ಮಟ್ಟಿನಿಂದ ಅದು ಆರಿಸಿ ಕಳಿಸಿದ್ರೆ ಒಂದು ಇನ್ನೂ ಇದು ಬೆಳವಣಿಗೆ ಬೆಳಿತೈತಿ ಅಂತ ತಿಳ್ಕೊಂಡು ಕೆಲಸ ನನಗೆ ಅನಿಸ್ತೈತಿ. ಅದಕ್ಕೊಂದು ಎರಡು ಮಾತುಗಳು.
ಯಾವುದೂ ಇಲ್ಲ.
ಈಗ ರವಿವಾರದ ಸಭೆಯನ್ನ ಯಾರ ನಾಯಕತ್ವದೊಳಗೆ ಸಭೆ ಕರೀತಾರೆ?
ಈಗ ಸಾಮೂಹಿಕವಾಗಿ ಸಿ.ಬಿ.
ಒಂದು 8 ಮಂದಿ ಕಮಿಟಿ ಮಾಡ್ಯಾರ.
ಪಾಟೀಲರು
ಮಾಡಿ.
ಅಂದ್ರೆ ಈಗ ಏನಾಗತ್ತಂದ್ರೆ ಯಾರೋ ಒಬ್ರು ಲೀಡರ್ಸ್ ಇವರ
ಯಾರು ಮಾಡ್ಕೊಂಡಿಲ್ಲ. ಸಾಮೂಹಿಕವಾಗಿ ಏನದಲ್ರಿ, ಒಂದು 8-10 ಮಂದಿ ಇದನ್ನ ಮಾಡ್ಯಾರ.
ಒಂದು 8 ಮಂದಿ.
ಹೌದು, ಯಾರು ಯಾರ ಮಾತು ಕೇಳಬೇಕ್ರಿ ಅಲ್ಲಿ?
ಅದು 8 ಮಂದಿ ಅಂದ್ರೆ ಯಾರ್ಯಾರು?
8-10 ಮಂದಿ ಕಮಿಟಿ ಮಾಡೈತ್ರಿ. ಅವ್ರದ್ದು ಅವ್ರ ಪ್ರಕಾರ ಹೋಗುದು ಐತಿ ಟೀಮ್ ಐತಿ.
ಅದ ಯಾರ್ಯಾರು? ಅದ ಯಾರ್ಯಾರು?
ಬಿ.ಬಿ. ರೆಡ್ಡಿ ಅವ್ರದಾರ, ಬಸಣ್ಣ ಅವ್ರ.
ಮುಖಾಂತರ ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತೀವಿ, ಬಂದ್ರೆ ನಮಗೂ ನಮ್ದು ಅಭ್ಯಂತರ ಇಲ್ಲ.
ಅದ ಕೇಳಿದ್ದು.
ರವಿವಾರ ಅಂದ್ರೆ
ಗುರುವಾರ ನೇರವಾಗಿ ಅವರ ವಯಸ್ಸು 4,000
ಯಾಕಂದ್ರೆ
ಐತಿ.
ಚಿಲ್ಲರ್ ಇಟ್ಟಿದ್ರಿ.
ಹ್ಞೂ, ಈ ಸಲ ಎಲ್ಲ 19,000 ವೋಟಿಂಗ್ನು ಭಾಳ ಕೊಟ್ಟದ್ದು.
ಈಗ ಎಲ್ಲಾ ಸೇರಿದಾರು ವೋಟಿಂಗ್ 19,000 ಚಿಲ್ಲರ್ ವೋಟರ್ಸ್ ಎಲ್ಲರಿಗೂ ಹೋದ
18,900 ಮಂದಿ ಐತ್ರಿ.
ಅದನ್ನ
18,000.
ಒಂದ್ ಸ್ವಲ್ಪ ಸತ್ತವ್ರದ್ದು ಹೋಗಿ 18,100 200 ಉಳಿತೈತಿ.
ಮುಕ್ತವಾಗಿ
ನಾವು ಸಭೆ ಕರೆಯಲಾಗಿದೆ ರೀ. ಅದಕ್ಕೆ ಯಾರು ಬೇಕಾದ್ರೂ ಬರ್ಬೋದು, ಇಂಥ ಆಡಳಿತ ಮಂಡಳಿ ಸದಸ್ಯರು ಬರ್ಬೋದು, ಮಾಜಿಗಳು ಬರ್ಬೋದು.
ಸರ್ವ ಸದಸ್ಯರು ರೀ, ಒಟ್ಟು ಎಲ್ಲಾ ಸದಸ್ಯರು ಬರ್ಲಿಕ್ಕೆ.
ಹಾಂ ಹಾಂ ಹಿಂಗೆ ಹೇಳ್ಬೇಕು.
ಅದಕ್ಕೆ ನಾವು ಯಾರ್ದೂ ಏನು ಆಕ್ಷೇಪಣೆ ಇಲ್ಲ, ಬಂದು ಎಲ್ಲರೂ ಮುಕ್ತವಾಗಿ ಚರ್ಚೆ. ಇದು ಪ್ರಶ್ನೆ ಉದ್ಭವ ಆಗಿದ್ದು ಎಲ್ಲಿ ಅಂದರೆ, ಅವರು ಒಂದು ತಿಂಗಳದಿಂದ ಅವ್ರು ಯಾರೋ ತಾಲೂಕಿನಲ್ಲಿ ಮತದಾರ ಧನಲಕ್ಷ್ಮಿ ಕಾರ್ಖಾನೆ ಸದಸ್ಯರು ಯಾರಿಗೂ ಹೇಳಿಲ್ದ ಹೇಳಿಲ್ದ ಅವ್ರು ಅಡ್ಡಾಡಕತ್ತಾರೆ.
ಆಯ್ತು. ಹಾಂ
ಅವ್ರದ್ದು ಮೊದಲು ಮೀಟಿಂಗ್ ಕರೆದಿದ್ರು ಅಂತಂದ್ರೆ ಎಲ್ಲರೂ ಕೂಡಿದವರು ಮೀಟಿಂಗ್ ಮಾಡಿ ಏನು ಸಭೆ 9 ಬರ್ತಿತ್ತು, ಬೇಡ ಇಲೆಕ್ಷನ್ ಅಂತೇಳಿ.
ಹಾಂ ಬರ್ತಿತ್ರ.
ಈಗ ಅವ್ರು ಯಾರನ್ನೂ ಕರೀದ ತಾವೇ ಏನೋ ಒಂದು 5-6 ಮಂದಿ ಅಡ್ಡಾಡಕತ್ತಾರಲ್ಲ, ಅದಕ್ಕೆ ಇತರೆ ಮಂದಿ ಏನಾಗತ್ತಾರೆ, ನಾವು ಸದಸ್ಯರು ಕಾರ್ಖಾನೆ ದುಡ್ದೀವಿ, ನಾವು ಶೇರ್ ತೊಗೊಂಡೀವಿ, ನಮ್ಮನ್ನ ಕೇಳೋರೇ ಯಾರೂ ಇಲ್ಲ.
ಹ್ಞೂ.
ಕಳೆದ ಸಲ ಏನಾಗೈತೆ ಅಂದ್ರೆ 19,000 ವೋಟರ್ಸ್ ಇದ್ದರೂ ಸಹಿತ ಕೇವಲ 4,600, 4,600 ಒಳಗೆ 800 ಮಂದಿ ಸತ್ತವ್ರು ವೋಟರ್ ಲಿಸ್ಟ್ನಾಗ ಬಂದೈತಿ.
ಹೌದು.
ಅದು ಟೋಟಲ್ 37, 3800 ಮಂದಿ. ಒಬ್ಬ ಸದಸ್ಯ ಡೈರೆಕ್ಟರ್ ಆಗವ 300, 400 ತಮ್ಮ ಮನೆ ಮಂದಿ ಸಂಬಂಧಿಕರಷ್ಟೇ ವೋಟರ್ ಲಿಸ್ಟ್ನಾಗ ಬರೋಂಗೆ ಮಾಡ್ಕೊಂಡಾರ.
ಹ್ಞೂ.
ಅದಕ್ಕೆ ಜನರು ಏನದ ವೋಟರ್ಸು, ಕಾರ್ಖಾನೆ ಸದಸ್ಯರು ಇಲ್ಲ ನಮ್ಗೆ ಕೇಳಬೇಕಲ್ಲ, ನಿಂದ್ರಾರ ಎಲ್ಲರಿಗೆ ಅಂಕಲ್ ಹೋಗೋಕ್ಕಾಗೋದಿಲ್ಲ. ತಮ್ಮ ಮುಖಾಂತರ ಇಲ್ಲಿ ಪತ್ರಿಕೆಯಲ್ಲಿ ಬಂತಾರೆ, ಓದ್ತಾರೆ, ಬರೋರು ಬರ್ತಾರೆ ರೀ. ತಮ್ಮ ಏನು ಅನ್ನೋದು ಅಭಿಪ್ರಾಯ ಹೇಳ್ತಾರೆ, ಅವರು ಬರ್ಬೋದು. ಅದಕ್ಕೇನದ ಸದ್ಯ ಆಡಳಿತ ಮಂಡಳಿಯವರು ಬರ್ಬೋದು, ನಮ್ದೇನು ಆಕ್ಷೇಪಣೆ ಇಲ್ಲ ಅದಕ್ಕೆ. ಅವರು ಈ ನಮ್ಮನ್ನ ಬಿಟ್ಟು ಹೋಗಿದ್ದಕ್ಕೆ ಇದು ಸಮಸ್ಯೆ ಆಗೈತೆ ರೀ.
ಅಂದ್ರೆ ಮಾಜಿ ಶಾಸಕರನ್ನ.
ಇದು ಕರೆಕ್ಟ್ ಐತೆ ರೀ. ಆದ್ರೆ ಅವರು ಒಂದು ಇದ್ರೊಳಗಿದ್ರೆ ನಾವೇನು ಮಾಡೋಕ್ಕಾಗ್ತದೆ ಸರ್ ಈಗ?
ಸರ್, ಈಗ ಆಡಳಿತ ಮಂಡಳಿಯವ್ರ ಕಡೆ ಬಾರಿ ವೋಟಿಂಗ್ ಕಮ್ಮಿ ಮಾಡಿದ್ರು ಅಂತೇಳಿ ಆ ದೃಷ್ಟಿ ಇಟ್ಕೊಂಡು ಇವತ್ತು ಈ ರೀತಿ ಚಾಲೂ ಐತೆ ಅಂತ ಹೇಳಿ.
ಹ್ಞೂ.
ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ಅದು ಆ 5 ವರ್ಷದ ಹಿಂದ್ಗಡೆ ಚುನಾವಣೆ ಅದೇನು ಕಾನೂನು ಇತ್ತು, ಆ ಕಾನೂನು ಪ್ರಕಾರ ಅವ್ರು ಮಾಡೀವಂತ ಅವ್ರು ಹೇಳ್ತಾರೆ. ಅದು ಕಾನೂನು ಇತರೆ ಕಾರ್ಖಾನೆಗಳು ಅದು ಇದ್ದಿದ್ದಿಲ್ಲ. ಅದು ಎಲ್ಲ ಸರ್ವ ಸದಸ್ಯರ ಮತದಾನ ಬಂದಿತ್ತು. ನಮ್ಮ ಕಾರ್ಖಾನೆಗೆ ಮಾತ್ರ ಅದು ಅನ್ವಯ ಆಗ್ತದೆ. ಕಾನೂನು ಅಂದ್ರೆ ಹೆಂಗಿರ್ತಾರೆ, ಹಿತ್ತಲ ಬಾಗಿಲು ಇರುತ್ತೆ, ಆ ಪ್ರಕಾರ ಮಾಡ್ಕೊಂಡು ಹೋಗ್ಯಾರ. ಅದು ಹಿಂದಿಂದ ಆಗಿದ್ದು ಆಗಿ ಹೋಯ್ತು, ನಾವು ಅದನ್ನ ಏನು ಮಾತಾಡ್ಕೊ ಬರೋದಿಲ್ಲ. ಆಗ ನಾವು ದೂರು ಕೊಟ್ಟಿವಿ, ಎಲ್ಲ ಮಾಡೀವಿ ನಾವು. ಮತ್ತು ಆಗಿನ ಆಡಳಿತ ಅವ್ರದ್ದು ಸರ್ಕಾರ ಅವ್ರದ್ದು ಇತ್ತು, ಆ ರೀತಿ ಮಾಡ್ಕೊಂಡ್ರು.
ಒಂದು ವಿಷಯ ಪವನ್ ಅವ್ರು ಏನಾಗ ಮಾಡಿದ್ರು ಅದಕ್ಕೆ
ಮಾಡ್ಕೋಬೇಕಂತ ಪ್ರಯತ್ನ ಮಾಡಿದ್ರು.
ಒಟ್ಟು ನಿಮಗೆ ಹೇಳಲ್ದ ಈಗ ಪ್ರಚಾರ ನಡೆಸಿದ್ರ ಸಲುವಾಗಿ ಇದನ್ನ ಒಂದು ಇದು ಮಾಡಿದ್ದು ಕರೆದದ್ದು ಒಟ್ಟ ಈಗ.
ಸ್ವಲ್ಪ ಏನಿಲ್ಲ, ಹಂಗೇನಿಲ್ಲ.
ಇಲ್ಲ, ನಾವು ಸದಸ್ಯರು, ಕಾರ್ಖಾನೆ ಸದಸ್ಯರು
ಅಲ್ರಿ, ಚುನಾವಣೆ ನಡೆದ ಮಾಡಕ್
ಅಲ್ಲ ಅಲ್ಲ, ಅದ ನಿಮ್ಮ ಗಮನಕ್ಕಿಲ್ದನ ಅವರು.
ಒಂದೇ ಕುಟುಂಬದವರು, ಒಂದೇ ಕುಟುಂಬದ ಸಂಬಂಧಿಕರದ ಇದು ಕಾರ್ಖಾನೆ ಆಗಿ ನೋಡ್ರಿ.
ಹ್ಞೂ.
ಕಟ್ಟು ಮುಂದೆ ಭಾಳ ಜನ ಸಹಾಯ ಮಾಡ್ಯಾರ.
ಹೌದು ರೀ.
ಯಾವ ಜಾತಿ ಅಂತ ಸೀಮಿತ ಇಲ್ಲ, ಯಾವ ರೀತಿ ಸೀಮಿತ, ಎಲ್ಲರೂ ಸಹಾಯ ಮಾಡ್ಯಾರ.
ಹಾಂ
ಅಟ್ಲೀಸ್ಟ್ ನನ್ನ ಮತದ ನನ್ನ ಕಸ್ಕೊಂಡು ಇವರು ಆಡಳಿತ ಮಾಡ್ತಾರೆ ಅಂದ್ಕೂಡ್ಲೆ ಅವಂಗೂ ಸಿಟ್ಟು ಬರೋದ ರಿಯಾಕ್ಟ್.
ಹಾಂ, ಹೇಳ್ರಿ ಹೇಳ್ರಿ. ಹೇಳ್ರಿ.
ಅದು
ಹ್ಞೂ.
ನನ್ನ ಮತ ನಾನು ಕೇಳಕ್ಕೆ ಬರ್ರಿ, ಅದು ನನಗೆ ಹಾಕಕ್ಕೆ ತೆಗೆದು ಒಗಿತೀರ ಅಂದಮೇಲೆ ನೀವು ಎಷ್ಟು ನಾವು ಶೇರ್ ಕಾರ್ಖಾನೆ
ಹೌದು.
ಮನ್ಯಾಗ ಹೊಳ್ಳಿ ತೆಗಿಸ್ಕೊಡ್ರಿ, ಈಗ ಒಂದು ತೆಗಿಸ್ಬೇಕಂತೈತಿ.
ಶೇರ್ ಅಂತಂದ್ರೆ ಹೆಂಗೆ?
ನಮ್ಮ ಮನ್ಯಾಗ ಹೆಣ್ಮಕ್ಳು ಇಟ್ಟಿದ್ರ.
ಇದಕ್ಕಿಂತ ಒಂದು ವಾರ 5-6 ದಿವ್ಸ ಕೆಳಗಡೆ ಯರಗಟ್ಟೆಗೆ ಒಂದು ಮೀಟಿಂಗ್ ಕರೆದಿದ್ರು. ಅಲ್ಲಿ ತಮ್ಮ ಒಬ್ಬ ಹಿಂಬಾಲಕರು ಆ ಶಿಷ್ಯರ ಕಳಿಸಿ 2 ಸೀಟ್ ಕೊಡ್ತೀವಿ, ರಾಜಿ ಮಾಡ್ಕೊಡ್ರಿ ಅಂತ ಹೇಳಿ. 2 ಸೀಟ್ ಸುಮ್ಮನೆ ಅವ್ರು ಚುನಾವಣೆ ಮಾಡಬೇಕು ಬಿಡಬೇಕು ಅನ್ನೋ ಸಂಬಂಧ ತಮ್ಮ ತಮ್ಮ ಆ ಭಾಗದ ಮಂದಿ ಕೂಡಿತ್ತು. 2 ಸೀಟ್ ಕೊಡ್ತೀವಿ, ನೀವು ಮಂದಿನ ಕೂಡಿಸ್ಬೇಡ್ರಿ.
ಹ್ಞೂ.
ಸರ್, ಈಗ ಪಕ್ಷಾತೀತ ಅಂದ್ರಲ್ಲ ಸರ್, ಯಾವ ಯಾವ ಪಕ್ಷದಿಂದ ಯಾರ್ಯಾರು ಬಂದಿದ್ದಾರೆ?
ಹೌದು, ಅಷ್ಟು ಪಕ್ಷದ JDSದವ್ರು ನಿನ್ನೆ ಬಂದಿದ್ರು ಮೀಟಿಂಗ್, ಕಾಂಗ್ರೆಸ್ಸವ್ರು ಬಂದಿದ್ದರು, BJP ಅವ್ರು ಬಂದಿದ್ದರು.
BJP ಎಲ್ಲ ಪಕ್ಷ.
ಕೆ ಪಾಟೀಲ್
ಇಲ್ಲೇ ಅದ ನೋಡ್ರಿ, BJP ಅವ್ರು ಅದಾರ
ಎಲ್ಲ ಪಕ್ಷದವರು ಬಂದಿದ್ದಾರೆ.
ಕೆ ಪಾಟೀಲ್ ಅದಾರ, ಇವ್ರು ಅದಾರ,
ಇಲ್ಲಿ. BJP ನಿನ್ನೆ KV ಪಾಟೀಲ್ರು ಬಂದಿದ್ದರು, BF ಪಾಟೀಲ್ರು ಬಂದಿದ್ದರು, CB Patil ಸಾಹೇಬರು ಬಂದಿದ್ದರು, ಇವರು ನಮ್ಮ KF ಪಾಟೀಲ್ರು ಬಂದಿದ್ದರು, ಭರತ್ ಗೌಡ್ರು ಬಂದಿದ್ದರು,
ಸರಿ, ಎಲ್ಲ.
JDS ತಾವು ಅಂಗಡಿ ಶಿವಾನಂದ.
ಅಂಗಡಿ ಶಿವಾನ ಇದ್ರು ನಿನ್ನೆ.
ಇವತ್ತಿನ ದಿವಸ ನಾವು ಇಡೀ ರಾಮದುರ್ಗ ತಾಲೂಕಿನ ಜನತೆ ನೆನೆಸ್ಬೇಕಾಗ್ಯವ. ಯಾಕಂದ್ರೆ ದಿವಂಗತ ಮಾನ್ಯ ಶಾಸಕರಾದ ಬಿ ಹಿರೇರೆಡ್ಡಿಯವರು ಅವ್ರದ್ದು ವತಿಯಿಂದ ಇವತ್ತು ಅವ್ರು ಮಾಡಿದಂಥ ಕಾರ್ಯದಿಂದ ಇಡೀ ತಾಲೂಕಿನವ್ರು ನಾವು ಇವತ್ತೆಲ್ಲರೂ ಸಂತೃಪ್ತವಾಗಿ ಇವತ್ತು ಶುಗರ್ ಫ್ಯಾಕ್ಟ್ರಿ ಶುಗರ್ ಕೇನ್ ಬೆಳಿತೀವಿ. ಮತ್ತು ಅವ್ರ ವತಿಯಿಂದ ಅವ್ರು ಮಾಡಿದಂಥ ಪುಣ್ಯದಿಂದ ಇವತ್ತು ತಾಲೂಕಿನ ರೈತರು ನಾಲ್ಕು ದುಡ್ಡು ಕೈಯಾಗ ದುಡ್ಡು ಕಾಣಕತ್ತಾರ. ಯಾಕಂದ್ರೆ ಅವರೇ ಇವತ್ತು ಮಾಡಿರಲಿಲ್ಲ ಅಂದ್ರೆ ನಾವು ಯಾರು ಇವತ್ತೆಲ್ಲರೂ ಶುಗರ್ ಕಳಿಸ್ತಾರ, ನಾಲ್ಕು ದುಡ್ಡು ಅನುಕೂಲ ಆಗೈತಿ. ಇವತ್ತಿಂದ ಅವ್ರ ಫ್ಯಾಮ್ಲಿನೂ ಅನುಕೂಲ ಆಗೈತಿ, ಎಲ್ಲ ರೀತಿಯಿಂದ ಅನುಕೂಲ ಆಗೈತಿ. ಅದಕ್ಕೆ ನಾ ಇವತ್ತಿನ ದಿವಸ ಫಸ್ಟ್ ನೆನೆಸ್ಬೇಕಾಗಿತ್ತು ಹಿರೇರೆಡ್ಡಿ ಸಾವ್ಕಾರನ. ಅವರು ನೆನೆಸ್ಕ್ಯಾಸ ಇವತ್ತಿನ ದಿವಸ ನಾವು ಇಲೆಕ್ಷನ್ ಮಾಡಾಕತ್ತೀವಿ ಅಂತ ಅವ್ರ ಆಶೀರ್ವಾದಕ್ಕೂ ಅವ್ರ ಆಶೀರ್ವಾದ ಇವತ್ತೈತಿ. ಅವ್ರದ್ದು ನೆನೆಸುತ್ತಾ ನಾವು ಏನೈತಲ್ಲ ಇವತ್ತಿನ ದಿವಸ ಮೀಟಿಂಗ್ ಮಾಡಿದ್ವಿ. ಆದ್ರೆ.